ಶಾಲೆಗೆ ಹೋದವರಲ್ಲ, ಕಾಲೇಜಿಗೆ ಹೋದವರಲ್ಲ, ಡಿಗ್ರಿ ಪಡೆದವರಲ್ಲ, ನಾಲ್ಕು period U G C scale ತಗೊಂಡವರಲ್ಲ. ಕಸ ಗುಡಿಸುವ ಹೆಣ್ಣು ಮಗಳು ಇದೇ ನಾಡಿನೊಳಗಡೆ, ಇದೇ ಅನುಭವ ಮಂಟಪದಲ್ಲಿ, ಇದೇ ಭಾಗದ ಗುಡಿ ಒಳಗಡೆ ಶಿವಮೊಗ್ಗದಿಂದ ಬಂದಳು, ಕಸಬರಿಕೆ ತಗೊಂಡ್ಲು, ಹೀಗೆ ಗುಡಿಸ್ತಾ ಹೇಳ್ತಾ ಹೋದ್ಲು. ಅರ್ಚನೆ ಪೂಜೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಯಾವುದವ ನೇಮ? ಪರಧನ ಪರಸ್ತ್ರೀ ಪರದೈವಂಗಳ ಎರಗದಿಪ್ಪುದೇ ನೇಮ. ಇದು ಕಾಣಿರಣ್ಣ ನಮ್ಮ ಜಂಬುಜಕ್ಕೇಶ್ವರನಲ್ಲಿ. ಹೆಂಗ ಬರ್ದಿಟ್ಟು ಹೋದ್ಲು. ಯಾರು? ಕಸ ಗುಡಿಸುವ ಹೆಣ್ಣುಮಗಳು. ಅದರ ಮ್ಯಾಗ ಪಿ ಎಚ್ ಡಿ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳೋರು ನಾವು. ಆ ಏನು ಶರಣರ ಮಾತು! ಒಂದು ವಚನ ನಮ್ಮ ಜೀವನದಲ್ಲಿ ಹೇಗೆ ಬದಲಾವಣೆ ಮಾಡ್ತದೆ ಅನ್ನತಕ್ಕಂಥದನ್ನ ಕಾಣಬೇಕು. ವಚನಗಳಂದ್ರೆ ಏನು? ಒಬ್ಬ ಸತ್ಯಕ್ಕೆ ಹೆಣಮಗಳು ಬರೀತಾಳೆ, ಅರ್ಚನೆ ಪೂಜೆ ನೇಮವಲ್ಲ. ನೀವು ನಂಬಿರೋ ಧರ್ಮ ಅದಲ್ಲ, ನೀವು ನಂಬಿರೋ ದೇವರದವಲ್ಲ, ನೀವು ನಂಬಿರ್ತಕ್ಕಂಥದ್ದು ನಿಮಗೆ ಮನಸ್ಸಿಗೆ ಸರಿಯಾದಂತಹ ನಂಬಿಕೆ ಕೊಡ್ತಾ ಇಲ್ಲ, ಆಧಾರ ಕೊಡ್ತಾ ಇಲ್ಲ, ಶಾಂತಿ ಕೊಡ್ತಾ ಇಲ್ಲ ನಿಮಗೆ. ಏನು ಪುಟ್ಟಿ ಪುಟ್ಟಿ ದೇವ್ರುಗಳು ಪೂಜೆ ನೋಡಬೇಕು. ಅಬಾಬಾ ಬಾಬಾ ಬಾಬಾ ಬಾಬಾ. ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸ್ತಾರ, ಮನೆಯೊಳಗೆ ತಾಯಿ ಹಡ್ದ ತಾಯಿ ಇದ್ರೆ ಆಕೆಗೆ ಹರಿದಿದ್ದ ಸೀರೆ ಉಡಿಸ್ಯಾರ, ದೇವ್ರಿಗೆ ಸೀರೆ ಉಡಿಸ್ಯಾರ. ಯವ್ವಾ ಯವ್ವಾ, ಆಕೆ ಕೊಲ್ಲೂರು ಮೂಕಾಂಬಿಕೆ ಸೀರೆ ಉಡಿಸಿ ಬಂದು ನಮ್ಮ ಅವ್ವಂಗೆ ಸೀರೆ ಉಡಿಸ್ತೆ. ಮಾರನೇ ಪೂಜಾರಿ ಹೆಂಡ್ರು ಉಟ್ಕೊಂಡು ಹೋಗಿರ್ತಾಳೆ. ಯಾರಿಗೆ ಗೊತ್ತದ ಈ ಜಗತ್ತಿನಲ್ಲಿ? ಹಾ, ಧರ್ಮದ ವಿಚಾರಧಾರೆಗಳಿಗೆ ದೊಡ್ಡ ಕ್ರಾಂತಿ ಕಲ್ಯಾಣ, ಸ್ಪಷ್ಟತೆಯ ವಿಚಾರಕ್ಕೆ ದೊಡ್ಡ ಕ್ರಾಂತಿ ಕಲ್ಯಾಣ, ಸ್ಪಷ್ಟ ಗುರಿಗೆ ವಿಚಾರಕ್ಕೆ ಕ್ರಾಂತಿ ಕಲ್ಯಾಣ. ಈ ವಿಚಾರಗಳ ಮಧ್ಯದಲ್ಲಿ ಅತಿ ಅದ್ಭುತವಾಯಿತು. ಶಂಕರಾಚಾರ್ಯರು ಹೇಳಿದ್ರು ನಾನು ಸತ್ಯ ಜಗನ್ ಮಿಥ್ಯ ಅಂದ್ರು. ಶರಣರು ನಾನು ಸತ್ಯ ಜಗತ್ತು ಸತ್ಯ ಅಂದ್ರು. ವಾಹ್! ಮಧ್ವಾಚಾರ್ಯರು ಬಂದು ಹೇಳಿದ್ರು ಜೀವ ಬೇರೆ ದೇವ ಬೇರೆ ಅಂದ್ರು. ಜೀವ ಭಾವ ಅಳಿಯದೆ ದೇವ ಭಾವ ಅಳಿಯದು ನೋಡ ಅಂತ ಬರ್ದಿಟ್ರು. ವಾಹ್! ಏನ್ ನೋಡ್ಬೇಕು ಕತೆ, ನುಗ್ಗಬೇಕು ಒಳಗಡೆ ಗೊತ್ತಾಗ್ತದೆ. ಜಗತ್ತಿನೊಳಗಡೆ ವಚನ ಸಾಹಿತ್ಯ ಏನು ಮಾಡ್ತದೆ. ಬುದ್ಧಿ ಇದ್ದವ್ರು ಓದಬೇಕು, ನಾಲಿಗೆ ಇದ್ದವ್ರು ನಾಲ್ಕು ಜನರಿಗೆ ಹೇಳ್ಬೇಕು, ಕಣ್ಣಿದ್ದವ್ರು ಕಲ್ಯಾಣ ಕರ್ಕೊಂಡು ಬಂದು ಕಲ್ಯಾಣ ತೋರಿಸ್ಬೇಕು, ಹೃದಯ ಇದ್ದವ್ರು ಇಲ್ಲಿ ಬಂದು ಕೂತ್ಕೊಂಡು ಪ್ರವಚನ ಕೇಳಬೇಕು. ಹ್ಮ್ ಹೃದಯ ಇದ್ದವ್ರು ಕೇಳಬೇಕು ಪ್ರವಚನ. ಹಂಗ ನೀವು ಕೇಳ್ಬೋದು, ನಮಗೆ ಹೃದಯ ಇಲ್ಲೇನ್ರಿ ಅಂತ. ಅಂದ್ರೆ ಕರ್ಕೊಂಡು ಬರ್ಬೇಕು ಅಂತೀನಿ. ತಿಳ್ಕೊಳ್ರಿ, ಹುಟ್ಟಿ ಬಂದಿದ್ದೀರಿ, ಹೀಗೆ ಹೋಗಬೇಡ್ರಿ, ಹೀಗೆ ಹುಳ ಆಗಬೇಡ್ರಿ, ಮಿಜಿ ಮಿಜಿ ಆಗಬೇಡ್ರಿ. ಆ ಕಾಕು ಪೋಕು ದೇವ್ರುಗಳ ಪೂಜೆ, ಅವನು ಯಾವ ಹತ್ರ ಯಂತ್ರ ಕಟ್ಟಿಸ್ಕೊಳ್ಳೋದು, ತಂತ್ರ ಕಟ್ಟಿಸ್ಕೊಳ್ಳೋದು, ಕಾಯಿ ಮಂತ್ರಸ್ ಪೂಜೆ ಮಾಡೋದು. ಹಾ ಏನ ಅವ್ ಮುತ್ಯ ಕಾಯಿ ಕೊಟ್ರೆ ಮಕ್ಕಳು ಉಡ್ತಾವಂತ ಹೋಗ್ತಾವ ಲೈನ್ ಹಚ್ಚಿ. ಕಾಯಿ ಮುತ್ಯ ಕಾಯಿ ಮಂತ್ರಸಿದ್ರೆ ಮಕ್ಕಳು ಉಡ್ತಾವಂತ. ಮದುವೆ ಅದಕ್ಕಾಗ್ಬೇಕು, ಕಾಯಿ ತಗೊಂಡ್ ಬರೋದು ಮಕ್ಕಳು ಅಡಿಯೋದಪ್ಪ.
ಹಾ, ಮುತ್ಯ ಕಾಯಿ ಕೊಟ್ಟು ನಾನು ನೀನು ಕೊಟ್ಟೇನಪ್ಪ ಮುತ್ಯ? ಕೊಡಲ್ ತಗೊಳ್ರಿ ಮುತ್ಯ. ಕಾಯಿ ಕೊಟ್ಟು ಕಾಯಿ ಕ್ಯೂ ನಿಲ್ಲವ್ರು ನೀವು. ಶರಣರು ಕಾಯಿಗೆ ನಿಲ್ಲಬೇಡ್ರವ, ಕಾಯಿಗೆ ನಿಂತ್ರ ಹೋಗೋದಿಲ್ಲ. ಎನ್ನ ಕಾಯವೇ ಕೈಲಾಸವಾಯಿತು, ಮನವೇ ಲಿಂಗವಾಯಿತು, ತನುವೆ ಸಜ್ಜೆಯಾಯಿತು, ನೆನೆವೊಡೆ ದೇವರುಂಟೆ, ನೋಡುವಡೆ ಭಕ್ತರುಂಟೆ, ಗುಹೇಶ್ವರ ಲಿಂಗವು ಲೀಯವಾಯಿತು. ನೆನೆ ನೆನೆ ಎಂದರೆ ಏನ ನೆನೆವೆನಯ್ಯ, ಏನ ನೆನೆವೆನಯ್ಯ. You first vision. ನೀನು ಯಾರು? Who are you? Who are you? Mahadevi ಇದೇ ಅನುಭವ ಮಂಟಪಕ್ಕೆ ಬಂದ್ಲು. ಪ್ರಭುದೇವರು ಕೇಳಿದ್ರು, ನೀನು ಯಾರು? ಅದನ್ನೇ ಅರಿಯುವ ಪ್ರಯತ್ನದಲ್ಲಿರುವೆ ಪ್ರಭುವೇ. Who are you? ನಾನೇ ಅದೇ ಅರಿಯುವ ಪ್ರಯತ್ನದಲ್ಲಿರುವೆ ಪ್ರಭುವೇ. ಎದಕ್ಕಾಗಿ ಬಂದೆ ನೀನು ಇಲ್ಲಿಗೆ? ಹಾಡುವುದು, ಪಾಡುವುದು, ಕೇಳುವುದು, ಸರಸ ಸಮ್ಮೇಳನವಾಗಿರ್ಪುದು. ನೀ ಕೊಟ್ಟ ಆಯುಷ್ಯವನ್ನು ಲಿಂಗ ಸಖಿಗಳ ಜೊತೆಯಲ್ಲಿ ಕಳೆಯಲು ಬಂದಿರುವೆ ಪ್ರಭುವೇ. ವಾಹ್, ಕಲ್ಯಾಣ ಅಂದ್ರೆ ಏನು ಅಂತ ಹೇಳಿದ್ರಿ ನೀವೆಲ್ಲರೂ. ನನ್ನ ಜೀವನ ಸಾರ್ಥಕ. ಈ ಜಾಗದಲ್ಲಿ ಪ್ರವಚನ ಹೇಳ್ತಿರೋದು ನನ್ನ ಜೀವನ ಸಾರ್ಥಕ, ನನ್ನ ಜೀವನ ಸಾರ್ಥಕ. ಎಂಥವಳು ಮಹಾದೇವಿ, ಎಂತಹ ಬದುಕು ಹೇಗೆ ಬರೆದಿಟ್ಲು ಮಹಾದೇವಿ, ಹೇಗೆ ಬರೆದಿಟ್ಲು ಮಹಾದೇವಿ. ಜೀವನ ಆದರ್ಶ ಆಗಲಿಲ್ಲ. ಅಕ್ಕನ ಬಳಗ ಅಂತ ಇರ್ತದ, ಅದು ಫ್ಯಾಷನ್ ಬಳಗ. ಹೆಸರು ಅಕ್ಕನ ಬಳಗ, ಅಲ್ಲಿ ಫ್ಯಾಷನ್ ಬಳಗ. ಬಿಲ್ವಾರ ಯಾವಾಗ ಮಾಡಿಸ್ತಿ? ಇದನ್ನ ಮಾತಾಡ ಕಟ್ಕೊಂಡಾವ ಇವು. ಏನು ಆದರ್ಶ ಇಟ್ಟಿವ್ರಿ ಈ ಜಗತ್ತಿನಲ್ಲಿ? ಏನಿಟ್ಟೀವಿ? ಮನುಷ್ಯ ಸ್ವಚ್ಛ ಆಗಬೇಕು ಈ ಜಗತ್ತಿನಲ್ಲಿ, ಪ್ರಾಮಾಣಿಕತೆಗೆಡೆಗೆ ಬರಬೇಕು. ಪರ್ಸೆಂಟೇಜ್ ಪ್ರಕಾರ ಆದರೂ ಪ್ರಾಮಾಣಿಕತೆಗೆ ಬರಬೇಕು ಮನುಷ್ಯ. ಪರ್ಸೆಂಟೇಜ್ ಪ್ರಕಾರ ಆದರೂ ಪ್ರಾಮಾಣಿಕತೆಗೆ ಬರಬೇಕು. ಬರೀ ಮೋಸ, ವಂಚನೆ, ದಗಾ, ಅನ್ಯಾಯ. ಏನ್ ಅನ್ಯಾಯ? ಹೇಳೋದು ಮಾತ್ರ ವಚನ, ಕಳಬೇಡ, ಕೊಲಬೇಡ, ಉಸಿಯ ನುಡಿಯಲಬೇಡ, ನನಗೆ ಮಾತ್ರ ಹೇಳಬೇಡ. ಏನು ವಚನ ಅದು? ಎಷ್ಟು ಅತಿ ಅದ್ಭುತ. ಮನುಷ್ಯ ಬದಲಾವಣೆಗೆ ಬರಬೇಕು, ಮನುಷ್ಯ ಜೀವ ಬದಲಾವಣೆಗೆ ಬರಬೇಕು, ಬದುಕು ಬದಲಾವಣೆಗೆ ಬರಬೇಕು. ಇದು ಜೀವನದ ಲಕ್ಷಣ. ಇದು ಇದು ಜೀವನದ ಲಕ್ಷಣ. ಇದು BASAVANNA ನವರು ಮನೆಯಲ್ಲೇ ಇದ್ರು, ಮಂಡಿಗೆ ಮಾದಿರಾಜ. ಬುದ್ಧ ಬಂಗಾರದ ಚಮಚವನ್ನು ಇಟ್ಟುಕೊಂಡು ಬಂದವನು. ಸುಮ್ಮನೆ ಒಂದು ರೋಗಿಯನ್ನು ನೋಡ್ದ, ಸುಮ್ಮನೆ ಒಂದು ಶವವನ್ನು ನೋಡ್ದ. ಭರ್ತೃಹರಿಗೆ ಒಂದು ಮಾವಿನ ಹಣ್ಣು ಕೊಟ್ಟರೆ ಬದಲಾವಣೆ ಆಯಿತು. ಮಹಾವೀರನಿಗೆ ಒಂದು ಜೀವ ನೋಡಿದ್ರೆ ಬದಲಾವಣೆ ಆಯಿತು. ಪ್ರವಾದಿ ಮಹಮ್ಮದ್ ಪೈಗಂಬರಿಗೆ ನೋಡಿದ್ರೆ ಒಂದು ಬದಲಾವಣೆ ಆಯಿತು. ನಮ್ಮ ಕಣ್ಣೆದುರಿಗೆ ಇಲ್ಲೇ ಇದ್ದೇವೆ, ಇದೇ ಕಲ್ಯಾಣ ನಾಡಿನಲ್ಲಿದ್ದೇವೆ. ನಮಗೆ ಬದಲಾವಣೆಯ ಮುಖಗಳು ಗಾಳಿ ಬೀಸಲಿಲ್ಲ ಅಂತಂದ್ರೆ ಏನಿದ್ದೇವೆ, ಏನು ಬದುಕಿದ್ದೇವೆ ಅನ್ನತಕ್ಕಂಥದ್ದು ಪ್ರಶ್ನಾರ್ಥಕ. ಇವತ್ತು ನೀವು ಬದುಕಿರ್ಬೋದು, ಮನೆ ಇರ್ಬೋದು, ಕಾರ್ ಇರ್ಬೋದು. ದಯಮಾಡಿ ಇವತ್ತು ಹೋಗಿ ನೀವು ಏನು ಮಾಡಬೇಡ್ರಿ, ನನ್ನ ಪ್ರವಚನದ ಉದ್ದೇಶದಲ್ಲಿ ಏನು ಮಾಡಬೇಡ್ರಿ. ಈ ಜಗತ್ತಿನಲ್ಲಿ ಲಿಂಗ ಪೂಜೆ ನೆಕ್ಸ್ಟ್ ಇಟ್ಕೊಳ್ರಿ. ಹಡದ ಹಡದ ತಂದೆ ತಾಯಿನ ಮೋಸ ಮಾಡಲಾರದೆ ಕೊನೆಯವರೆಗೆ ಅವರ ಸೇವೆ ಮಾಡುತ್ತೇನೆ ಎನ್ನುವ ಕೈಗಳಿಗೆ ನಿಮ್ಮ ಲಿಂಗ ಪೂಜೆ ಬರಲಿ, ಮೊದಲು ಅದು ಬರಲಿ. ನೀವು ಸೊಸೆಂದಿರುಗೆ ಸೀಮಣ್ಯಾಕೆ ಸುಡಲ್ಲ ಅಂತ ನಿಮ್ಮ ಕೈಗೆ ಪೂಜೆಗೆ ಬರಲಿ. ಸೊಸೆಂದಿರು ಅತ್ತೆಂದಿರನ್ನ ತಾಯಿಯಾಗಿ ತಿಳ್ಕೊಳ್ಳುವ ಮನಸ್ಸು ಬರಲಿ. ಅದಕ್ಕಿಂತ ದೊಡ್ಡ ಧರ್ಮ ಈ ಜಗತ್ತಿನಲ್ಲಿ ಯಾವುದಿದೆ ಏನಪ್ಪ? ಇದು ಮೊದಲು ನಿಮ್ಮ ಕುಟುಂಬ ಧರ್ಮ. ಇವತ್ತು ಇದು ಕುಟುಂಬ ಧರ್ಮ. ಎಲ್ಲಿ ಬಂದಿದೆ ಹೇಳಿ ನೀವು? ಎಲ್ಲಿ ಬಂದಿದ್ದೀರಿ? ಮೊನ್ನೆ ಒಂದು ಊರಿಗೆ ಪ್ರವಚನಕ್ಕೆ ಹೋಗಿದೆ. ಮಗ ಎಂ ಬಿ ಎ ಓದಿದಾನೆ, ಬಿ ಎ ಓದಿದಾನೆ, ಡಾಕ್ಟರೇಟ್ ಮಾಡಿದಾನೆ, ಐದು ಜನ ಗಂಡು ಮಕ್ಕಳು. ಹಳಿಯಾಳದ ಆನಂದ ಯೋಗಾಶ್ರಮಕ್ಕೆ ತಂದೆ ತಾಯಿನ ತಂದು ಬಿಟ್ಟಿದ್ದಾರೆ. ಸ್ವಾಮಿ, ನಿಮ್ಮ ಹೃದಯಗಳು, ನಿಮ್ಮ ಕಣ್ಣುಗಳು, ನಿಮ್ಮ ಕವಿ ಈ ಸಾವಿರದ ಒಂಬೈನೂರ ನಲವತ್ತೇಳರ ಈಚೆಗೆ ನಮ್ಮ ಈ ಊರಿನ ತಂದೆ ತಾಯಿಗಳು ತಲೆಯ ಮೇಲಿಂದ ಸೆರಗು ತೆಗಿಲಿಲ್ಲ. ಹಳ್ಳಿಗೆ ಹೋದವರು, ಹೊಲಕ್ಕೆ ಹೋದವರು ವಿದ್ಯಾವಂತರಲ್ಲ, ಮಕ್ಕಳನ್ನು ಬುದ್ಧಿವಂತರು ಮಾಡಿದ್ರು. ವಿದ್ಯಾವಂತರಲ್ಲ, ಸಂಸ್ಕೃತಿಯನ್ನು ಪಡೆದವರು. ಶಿಕ್ಷಣ ಪಡೆಯಲಿಲ್ಲ, ಮಕ್ಕಳನ್ನು ಡಾಕ್ಟರೇಟ್ ಮಾಡಿದ್ರು, ಪಿ ಎಚ್ ಡಿ ಮಾಡಿದ್ರು, ವಿದ್ಯಾವಂತರನ್ನು ಮಾಡಿದ್ರು. ಆದರೆ ತಿರುಗಿ ಮಕ್ಕಳನ್ನು ನೋಡುವ ಮನಸ್ಸುಗಳು ವಿದ್ಯಾವಂತರಲ್ಲಿ ಬರ್ತಾ ಇಲ್ಲ ಇವತ್ತು. ಏನು ನಿಮ್ಮ ಶಿಕ್ಷಣ, ಏನು ನಮ್ಮ ಬದುಕು? ಮನೆಯಲ್ಲಿರುವ ತಂದೆ ತಾಯಿಗಳ ಜೀವವನ್ನೇ ಪ್ರೇಮ ಮಾಡುವ ಮನಸ್ಸು ನಮಗೆ ಬರಲಿಲ್ಲ ಅಂದರೆ ಕಾಣುವ ಮನುಷ್ಯನನ್ನು ಪ್ರೀತಿ ಮಾಡಲಾರದವರು ನಾವು ಕಾಣದೇ ಇರುವ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವೇ ಈ ಜಗತ್ತಿನಲ್ಲಿ? ಸಾಧ್ಯ ಇದೆಯಾ? ನೋಡ್ಲಿಕ್ಕೆ ಸಾಧ್ಯ ಇದೆಯಾ?